ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಏಳು ಗಂಟೆ ಆಗೈತೆ ನೋಡ್ರಿ ಟೈಮ್. ಇವತ್ತು ನಾಷ್ಟಕ್ಕಿದ್ರೆ ಹೆಸ್ರು ಕಾಳು ದೋಸೆ ಮಾಡ್ಬೇಕಂತ ಹೇಳಿ, ಹೆಸ್ರು ಕಾಳು ದೋಸೆ ಮತ್ತು ಚಟ್ನಿ ಸೂಪರ್ ಕಾಂಬಿನೇಷನ್ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ ಹೆಸ್ರು ಕಾಳು ದೋಸೆ ರೀ. ಈ ಬ್ಯಾಸ್ಗೆ ಒಳಗಂತೂ ತಂಪಾಗುತ್ತೆ ನೋಡ್ರಿ ಹೆಸ್ರು ಕಾಳು ಬಳಸ್ಬಿಟ್ಟು ದೋಸೆ ಮಾಡೋದು. ಈಗಿದ್ರೆ ನಾನು ಫಸ್ಟಿಗೆ ಮೆಂತ್ಯ ನೀರನ್ನು ಕುಡಿದ್ಬಿಟ್ಟು ಆಮೇಲೆ ಈಗ ದೋಸೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇವತ್ತು ಕಾಯಿಪಲ್ಯಕ್ಕೂ ಹೋಗಬೇಕು, ಬುಧವಾರ ಐತ್ಲ, ಮೊನ್ನೆ ರವಿವಾರ ದಿವಸ ತಂದಿಲ್ಲ ರೀ. ಹಂಗಾಗಿ ನಾಷ್ಟ ಎಲ್ಲ ಮಾಡಿಬಿಟ್ಟು ಕಾಯಿಪಲ್ಯಕ್ಕೂ ಹೋಗಬೇಕು. ಈಗಿದ್ರೆ ಹೆಸ್ರು ಕಾಳು ದೋಸೆ ಮಾಡೋಕ್ಕಿದ್ರೆ ಒಂದು ದೊಡ್ಡ ಬಟ್ಲಷ್ಟು ನಾನು ನಿನ್ನೆ ರಾತ್ರಿನೇ ಹೆಸ್ರು ಕಾಳನ್ನ ನೆನೆಸ್ಬಿಟ್ಟು ಇಟ್ಟಿದ್ದೆ ರೀ. ಬೆಳಗ್ಗೆ ಒಂದು ಸಲ ನೀಟಾಗಿ ತೊಳೆದ್ಬಿಟ್ಟು ನೀರೆಲ್ಲ ಸೋಸಾಕಿಟ್ಟಿದ್ದೆ. ಹೆಸ್ರು ಕಾಳನ್ನ ಮಿಸ್ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ಶುಂಠಿ ಮತ್ತು ಒಂದು ಮೂರಿಂದ ನಾಲ್ಕು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿ ಮೆಣಸಿನ್ಕಾಯಿ ರೀ. ಹಸಿ ಮೆಣಸಿನ್ಕಾಯಿ ಇಷ್ಟ ಇಲ್ಲಾಂದ್ರೆ ನೀವು ಸ್ಕಿಪ್ನೂ ಮಾಡ್ಬೋದು, ಇಲ್ಲಾಂದ್ರೆ ಅದನ್ನ ಸ್ವಲ್ಪ ಹುರಿದ್ಬಿಟ್ಟು ಹಾಕಿಬಿಟ್ರೆ ಅಸಿಡಿಟಿನೂ ಆಗಲ್ಲ ನೋಡಿರಿ. ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ರೀತಿ ನೈಸಾಗಿ ರುಬ್ಕೊಂಬಿಡ್ಬೇಕ್ರಿ. ಜಸ್ಟ್ ಒಂದು ಹತ್ತು ನಿಮಿಷ ಒಳಗಡೆ ದೋಸೆ ರೆಡಿ ಆಗಿಬಿಡ್ತಾವೆ ನೋಡಿರಿ. ಅಂದರೆ ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ. ರಾತ್ರಿ ಅಷ್ಟನ್ನು ಹೆಸ್ರು ಕಾಳು ನೆನೆಸಿಟ್ಟು ಇಡಬೇಕು. ಬೆಳಗ್ಗೆ ಎದ್ದು ದೋಸೆ ಮಾಡೋಕ್ಕೆ ಈಸಿಯಾಗಿ ಹತ್ತು ನಿಮಿಷ ಒಳಗಡೆ ಪಟ್ಟಂತ ರೆಡಿ ಮಾಡ್ಕೋಬೋದು. ಈಗಿದ್ರೆ ಎಲ್ಲನೂ ಚಲೋತ್ನಾಗೆ ರುಬ್ಬಿಟ್ಟು ಒಂಚೂರು ನೀರು ಹಾಕಿದ್ದೀನಿ ರೀ. ಅಂದರೆ ಮಿಕ್ಸರ್ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ದೊಡ್ಡ ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ತೀನಿ. ನೀವು ಬೇಕಂದ್ರೆ ಚಿರೋಟಿ ರವೆ ಆದ್ರೂ ಹಾಕ್ಬೋದು, ಇಲ್ಲ ಕಡಲೆ ಹಿಟ್ಟಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಗೋಧಿ ಹಿಟ್ಟು ಹಾಕಿಬಿಟ್ರೂ ನಡಿತೈತ್ರಿ. ಆದರೆ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಬಾರ್ದು ಅಂತಾರು ಯಾವುದೇ ಕಾಳನ್ನು ಬಳಸ್ಬಿಟ್ಟು ದೋಸೆ ಮಾಡೋ ಮುಂದಾಗ್ರಿ. ಅಂದ್ರೆ ಕ್ರಿಸ್ಪಿ ಬರ್ತೈತಿ. ಆದ್ರೂ ನಾನು ಒಂದು ವಿಡಿಯೋದೊಳಗೆ ನೋಡಿದ್ದು ಅಂದ್ರೆ ಆಯುರ್ವೇದಿಕ ಡಾಕ್ಟ್ರ್ ಹೇಳಿದ್ರಿ, ಯಾವುದೇ ನಾವು ಕಾಳು ಬಳಸ್ಬಿಟ್ಟು ದೋಸೆ ಅಥವಾ ಏನಾದರೂ ಮಾಡೋ ಮುಂದಾಗ ರೆಸಿಪೀಸ್ ಅಂದ್ರೆ ಅಡುಗೆ ಮಾಡೋ ಮುಂದಾಗ ಅದನ್ನ ಅಕ್ಕಿ ಹಿಟ್ಟು ಬಳ್ಸಕ್ಕೆ ಹೋಗ್ಬಾರ್ದು ಅಂತಾರೆ. ಯಾಕಂದ್ರೆ ಅಕ್ಕಿ ಜಲ್ದಿ ಡೈಜೆಷನ್ ಆಗುತ್ತಲ್ರಿ, ಹಾಗಾಗಿ ಕಾಳನ್ನು ಜಲ್ದಿ ಡೈಜೆಷನ್ ಆಗಲ್ಲ, ಅದಕ್ಕಾಗಿ ಅನ್ನಕ್ಕಂತಿದ್ರು. ಈಗ ಒಂದು ದೊಡ್ಡ ಚಮಚದಷ್ಟು ಕಡಲೆ ಹಿಟ್ಟು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ನಮ್ಮ ಮನೆಯವರು ಸ್ವಲ್ಪ ಬ್ಲ್ಯಾಕ್ ಕಾಫಿ ಮಾಡಿ ಕೊಡು ಅಂತಂದರು, ಹೊರಗಡೆ ಹೊಂಟಿದ್ರು. ಹಾಗಾಗಿ ಅವ್ರಿಗೆ ಸ್ವಲ್ಪ ಬ್ಲ್ಯಾಕ್ ಕಾಫಿ ರೆಡಿ ಮಾಡಿ ಕೊಡಾಕಂತೀನಿ ನೋಡಿರಿ. ಬೆಳಿಗ್ಗೆ ಟೈಮ್ದಾಗ ಬ್ಲ್ಯಾಕ್ ಕಾಫಿ ಕುಡಿಯೋದು ಬೆಸ್ಟ್.
ಮಧ್ಯಾಹ್ನ ಅದು ಸಾರಿ ಸಂಜೆ ಮುಂದಾಗಾದ್ರೆ ಹಾಲು ಹಾಕಿ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ನೋಡಿರಿ. ಒಂದು ಸಲ ಇದು ಬ್ಲ್ಯಾಕ್ ಕಾಫಿ ಇಷ್ಟ ಆಗ್ಬಿಡ್ತಂದ್ರೆ ಹಾಲು ಕಾಫಿಗಿಂತ ಬ್ಲ್ಯಾಕ್ ಕಾಫಿನೇ ಜಾಸ್ತಿ ಇಷ್ಟ ಆಗುತ್ತೆ. ಅವ್ರಿಗೆ ಕೊಟ್ಟು ನಾನು ಸ್ವಲ್ಪ ಬ್ಲ್ಯಾಕ್ ಕಾಫಿ ಕುಡಿದ್ಬಿಟ್ಟು ಈಗಿದ್ರೆ ಮಸ್ತಾಗಿ ಹೆಸ್ರು ಕಾಳು ದೋಸೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಚಟ್ನಿನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ತೆವಿ ಜಾಸ್ತಿ ಕಾಯ್ದಾಗ ಒಂಚೂರ ನೀರು ಹೊಡೆದ್ಬಿಟ್ಟು ದೋಸೆ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಅದು ಎಣ್ಣೆ ಹತ್ತಿತ್ತಂದ್ರೆ ದೋಸೆ ದೋ ಚಮಚಕ್ಕನ ಹತ್ಕೊಂಡ್ ಬಂದ್ಬಿಡ್ತೈತಿ. ಅಂದ್ರೆ ಆ ರೀತಿ ಆಗುತ್ತೆ. ಯಾವಾಗಲೂ ಸ್ವಲ್ಪ ನಿಧಾನವಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಟ್ರೆ ಅದು ಚಮಚಕ್ಕೆ ಹತ್ತಂಗಿಲ್ಲ ರೀ. ಸ್ವಲ್ಪ ಜಾಸ್ತಿ ಹೀಟಾಗ್ಬಿಡ್ತಂದ್ರೆ ಚಮಚಕ್ಕನ ಹತ್ತಿ ಬಂದ್ಬಿಡ್ತೈತಿ, ಅಂದ್ರೆ ದೋಸೆ ಎಲ್ಲ ಹರ್ಕ ಬರ್ಕ ಆದಂಗೆ ಅನ್ಸುತ್ತೆ ರೀ. ಹಾಗಾಗಿ ಸ್ವಲ್ಪ ನೀರು ಹೊಡೆದ್ಬಿಟ್ಟು ಹಾಕಿಬಿಟ್ರೆ ಚಲೋ ಬರ್ತಾವೆ ನೋಡ್ರಿ. ನಮ್ಗೆ ಜಾಸ್ತಿ ಕ್ರಿಸ್ಪಿ ಬೇಕಂದ್ರೆ ಜಾಸ್ತಿ ಹೊತ್ತು ಬೆನ್ಸ್ಕೋಬೇಕಾಗುತ್ತೆ, ಇಲ್ಲ ಮೆತ್ತಗಿದ್ರೆ ನಡಿತೈತಿ ಅಂದ್ರೆ ಜಸ್ಟ್ ಒಂದು ನಿಮಿಷ ಒಳಗಡೆ ದೋಸೆ ಬೆಂದ್ಬಿಡ್ತಾವೆ ನೋಡಿರಿ. ಯಾವಾಗಲೂ ಕಾಳು ದೋಸೆ ಆಗಲಿ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತ್ರಿ ಬೆನ್ಯಾಕ ಅಕ್ಕಿ ದೋಸೆಕ್ಕಿಂತ ರೀ. ಈಗಿದ್ರೆ ಎರಡು ಸೈಡ್ ಚಲೋ ಹೊತ್ನಾಗೆ ಸ್ವಲ್ಪ ಎಣ್ಣೆ ಅಥವಾ ನೀವು ತುಪ್ಪ ಹಾಕಿ ಚಲೋ ಹೊತ್ನಾಗ ಬೆನ್ಸ್ಕೊಂಡ್ಬಿಟ್ಟು ಚಟ್ನಿ ಅಥವಾ ಪಲ್ಯ ಸಂಗಟ ಸರ್ವ್ ಮಾಡ್ಬೋದು. ಟೇಸ್ಟು ಮಸ್ತ್ ಇರ್ತಾವ್ರಿ ಮತ್ತು ಆರೋಗ್ಯಕ್ಕೂ ಒಳ್ಳೇದಿಲ್ಲ. ನೀವು ಇನ್ನೂ ತನಕ ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಆಲ್ರೆಡಿ ನಾನು ಮೊನ್ನೆ ಅದು ಕಡ್ಲೆಕಾಳು ನೆನೆಸ್ಬಿಟ್ಟು ದೋಸೆ ಮಾಡಿದ್ದೆ ರೀ. ಆದಷ್ಟು ವಾರದಾಗ ಒಂದು ಸಲ ಅಥವಾ ಎರಡು ಸಲ ಯಾವುದಾದ್ರೂ ಕಾಳನ್ನು ಬಳಸ್ಬಿಟ್ಟು ದೋಸೆ ಅಥವಾ ಏನಾದರೂ ಬೇರೆ ಅಡುಗೆ ಮಾಡಿಕೊಡೋದು ಬೆಸ್ಟ್ ನೋಡಿರಿ. ಇತ್ತೀಚೆಗಂತೂ ಯಾರೂ ಕಾಳನ್ನು ಬಳಸ್ಬಿಟ್ಟು ಪಲ್ಯ ಮಾಡ್ರೆ ಅಷ್ಟೊಂದು ಇಷ್ಟಪಡೋಂಗಿಲ್ಲ. ಈ ರೀತಿ ದೋಸೆ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗುತ್ತೆ ನೋಡಿರಿ. ಮಕ್ಳು ಹಿಡ್ಕೊಂಡು ದೊಡ್ಡೋರ್ಗು ಇಷ್ಟ ಆಗುತ್ತೆ. ಅದನ್ನೇ ರೆಡಿ ಮಾಡಿ ನಾನು ಕೊಡಾಕಂತೀನಿ ನೋಡಿರಿ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ನೀವು ಡಬ್ಬಿಗೆ ಹಾಕೋದಾದ್ರೆ ಇಷ್ಟಿಷ್ಟ ಸಣ್ಣ ಸಣ್ಣ ಮಿನಿ ದೋಸೆ ಮಾಡಿ ಅದ್ರ ಮೇಲೆ ಕ್ಯಾರೆಟ್ ಮತ್ತು ಉಳ್ಳಾಗಡ್ಡಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಎರಡು ಸೈಡ ಸ್ವಲ್ಪ ಚಲೋತ್ನಾಗ ಬೆನೆಸ್ಬಿಟ್ಟು ಟೊಮೆಟೊ ಸಾಸ್ ಸಂಗಟ ಕೊಟ್ರೂ ಮಸ್ತ್ ಆಗ್ತೈತೆ ನೋಡಿರಿ ಡಬ್ಬಿಗೆ. ಈಗ ಹೋಗಿ ಕಾಯಿಪಲ್ಯನೂ ತಂದೆ ನೋಡಿರಿ. ಇನ್ನು ಕಾಯಿಪಲ್ಯ ತೆಗೆದಿಡೋ ಕೆಲಸ ಸ್ಟಾರ್ಟ್ ನೋಡಿರಿ. ಇದು ಆ್ಯಪಲ್ ಏನು ತಂದಿನಲ್ರಿ ಅಂದ್ರೆ ನಮ್ಮ ಊರ ಹತ್ರನೇ ಬೆಳೆದಿದ್ದು, ಅಂದ್ರೆ ಪಕ್ಕದ ಊರೊಳಗೆ ಬೆಳೆದಿದ್ದು, ತಿಕೋಟ ಒಳಗೆ ಬೆಳೆದಿದ್ದಂತ್ರಿ. ನನಗೆ ಜಾಸ್ತಿ ಖುಷಿ ಆಯಿತು. ಅಂದ್ರೆ ನಮ್ಮ ಕರ್ನಾಟಕ ಒಳಗೂ ಆ್ಯಪಲ್ಲ ಬೆಳಿಬೋದಲ್ಲ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಒಂದು ಕೆ ಜಿ ತಂದೆ ನೋಡಿರಿ. ಒಂದುನೂರ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಅಂತ. ಅದಕ್ಕೆ ನೋಡಾಕೂ ಚಂದ ಇದ್ದು, ಆದ್ರೆ ಸ್ವಲ್ಪ ಲೈಟಾಗಿ ಹುಳಿ ಅದಾವೆ ರೀ. ಅಂದ್ರೆ ನಾವು ಯಾವಾಗಲೂ ಕಾಶ್ಮೀರ ಆ್ಯಪಲ್ ತರ್ತೀವಲ್ಲ, ಅವು ಸ್ವಲ್ಪ ಸ್ವೀಟಾಗಿರ್ತಾವೆ, ಇವು ಸ್ವಲ್ಪ ಹುಳಿಯಾಗಿ ಅದಾವೆ ಮತ್ತು ಇವಕ್ಕೆ ಯಾವುದೇ ಕೆಮಿಕಲ್ ಹಾಕಿಲ್ಲ ಅಂತ ಹೇಳಾಕತ್ತಿದ್ರು. ಹಾಗಾಗಿ ನಾನು ತಂದೆ ನೋಡಿರಿ. ಫಸ್ಟ್ ಟೈಮ್ ತಂದಿದ್ದು ಮತ್ತು ನಮ್ಮ ಊರ ಪಕ್ಕದ ಊರಲ್ಲೇ ಬೆಳೆದಿದ್ದಲ್ಲ, ಹಾಗಾಗಿ ಜಾಸ್ತಿ ಖುಷಿ ಆಗುತ್ತೆ. ಮಾವಿನಕಾಯಿನೂ ತಂದಿದ್ದೆ ರೀ. ಆದ್ರೆ ಮಾವಿನಕಾಯಿ ಸರಿನೇ ಇದ್ದಿತ್ತಿಲ್ಲ, ನೋಡಾಕ ಚಲೋ ಅದಾವು ಮತ್ತು ಸ್ಮೆಲ್ ಅಂತೂ ಭಾಳ ಅದಾವೆ ರೀ. ಇಡೀ ಮನೆಯೆಲ್ಲ ಮಾವಿನಕಾಯಿ ಸ್ಮೆಲ್ಲ ಆಗಿತ್ತು. ಆದ್ರೆ ಒಳಗಡೆ ಸ್ವಲ್ಪ ಏನು ಅಂತಾರೆ ನಾರಂತೂ ಜಾಸ್ತಿ ಐತಿ, ರಸ ಗಟ್ಟಿನೇ ಇಲ್ಲ. ಅದನ್ನೇ ಬೇಜಾರಾಯಿತು ರೊಕ್ಕ ಕೊಟ್ಟು ತಂದಿದ್ದಕ್ಕೂ. ಸರಿ ಸಿಕ್ಕರೆ ಚಲೋ ಅನ್ಸುತ್ತೆ ರೀ, ಸರಿ ಇದ್ದಿತ್ತಿಲ್ಲ ಅಂದ್ರೆ ಭಾಳ ಬೇಜಾರು ಅಂತ ಅನ್ಸುತ್ತೆ.
ಕರ್ಬೂಜ ಯಾವ ರೀತಿ ಐತೆ ನೋಡ್ರಿ, ಒಂದ್ರೊಳಗೆ ಈ ರೀತಿ ಬಂದಿತ್ತು. ಅದಕ್ಕೆ ನನಗೆ ಆ ಥರ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಇದ್ಬಿಟ್ರೆ ಅದನ್ನ ತಂದುಬಿಡ್ತೀನಿ ನಾನು. ಅದನ್ನೇ ತಂದು ತನಗೆ ಮನಗೆ ತೋರ್ಸಕ್ಕಂತೆ ತಂದಿದ್ದು. ಈಗಿದ್ರೆ ಎಲ್ಲ ತಪ್ಪಲು ಪಲ್ಯನೂ ಜಾಸ್ತಿ ತಂದಿಲ್ಲ ರೀ. ಈಗ ಬ್ಯಾಸ್ಗೆ ಒಳಗೆ ತಪ್ಪಲು ಪಲ್ಯ ಜಲ್ದಿನೇ ಹಾಳಾಗ್ಬಿಡ್ತೈತಿ ಒಂದು ದಿವಸ ಮಾಡ್ಲಿಕ್ಕಂದ್ರೆ. ಹಾಗಾಗಿ ಕೊತ್ತಂಬರಿ ಕರ್ಬೇವು ಅಷ್ಟೇ ತಂದಿದ್ದು. ಹತ್ತು ರೂಪಾಯಿಗೆ ಇಷ್ಟೊಕನೇ ಕರ್ಬೇವು ಸೊಪ್ಪು ಕೊಟ್ಟಾರ ನೋಡ್ರಿ. ಅದು ಎರಡು ವಾರ ಬರುತ್ತೆ. ಇದನ್ನೆಲ್ಲ ತೊಳೆದ್ಬಿಟ್ಟು ಸೋಸಿ ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡ್ರಾಯ್ತು. ಈಗಿದ್ರೆ ಅದನ್ನೆಲ್ಲ ಕಾಯಿಪಲ್ಯ ತೆಗೆದು ತೊಳೆದಿಟ್ಟು ಇಟ್ಟಿದ್ದೀನಿ ರೀ. ಇನ್ನು ಅಡ್ಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಮಧ್ಯಾಹ್ನ ಅಡ್ಗೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಮಾವಿನಕಾಯಿ ಸೀಕರ್ಣಿ ಮತ್ತು ಚಪಾತಿ ಮತ್ತು ಸಪ್ಪನ ಬ್ಯಾಳೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ಬರೀ ಸ್ವೀಟ್ ಅಂದ್ರೆ ಅಷ್ಟು ಇಷ್ಟ ಆಗಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಸಪ್ಪನ ಬ್ಯಾಳೆ ಅಂದ್ರೆ ಬ್ಯಾಳಿನ ಕುದಿಸ್ಬಿಟ್ಟು ಅದಕ್ಕೆ ಹಿಂಡಿ ಅಥವಾ ಯಾವುದಾದ್ರೂ ಒಂದು ಚಟ್ನಿ ಮಾಡಿದ್ರೆ ನಡಿತೈತಿ. ಈಗಿದ್ರೆ ಮಾವಿನಕಾಯಿ ಸೀಕರ್ಣಿ ಮಾಡಾಕಂತೀನಿ ನೋಡ್ರಿ. ಮಾವಿನಕಾಯಿ ಇದ್ರೊಳಗೆ ಏನಂತಾರೆ ಜಾಸ್ತಿ ಪಲ್ಪ ಇಲ್ಲ ರೀ, ಬರೀ ನೀರು ನೀರು ಐತಿ. ಮತ್ತು ಎರಡು ಮೂರು ಮಾವಿನಕಾಯಿ ಇದೇ ರೀತಿ ಒಳಗಡೆ ಆಗ್ಬಿಟ್ಟಿದ್ದು. ಒಬ್ರು ಅಜ್ಜಿ ಇದ್ದರು, ಪಾಪ ಅಂತೇಳಿ ನಮ್ಮ ಮನೆಯವರೇ ತಗೋ ಅಜ್ಜಿ ಅಂತ ತಗೋರಪ್ಪ ಅಂತ ಅನ್ನಕತ್ತಿದ್ಲು. ಹಾಗಾಗಿ ಮತ್ತು ಸ್ಮೆಲ್ಲು ಚಲೋ ಇದ್ದು ಅಂಥೇಳಿ ತೊಗೊಂಡು ಬಂದ್ವಿ. ಆ ಮಾವಿನಕಾಯಿ ಒಳಗೆ ಕಲರು ಇಲ್ಲ ರೀ, ಮತ್ತು ಸ್ವಲ್ಪ ಹುಳಿ ಅದಾವೆ, ಬರೀ ನೀರು ನೀರು ಐತಿ ರಸ, ಗಟ್ಟಿನೂ ಇಲ್ಲ, ನಾರಂತೂ ಸಿಕ್ಕಾಪಟ್ಟೆ ಐತಿ. ಹಣ್ಣು ಸುಮ್ಮನೆ ಹಂಗೆ ಇಟ್ಬಿಟ್ರೆ ಮತ್ತೆ ವೇಸ್ಟ್ ಆಗ್ತಾವೆ ಅಂಥೇಳಿ ಸೀಕರ್ಣಿ ಏನಾದರೂ ಮಾಡಿಬಿಟ್ಟು ಖಾಲಿ ಮಾಡ್ಬೇಕ್ರಿ. ಹಂಗೆ ತಿನ್ನಕ್ಕಂತೂ ಒಂಚೂರು ಇಷ್ಟ ಆಗಂಗಿಲ್ಲವು. ಹಾಗಾಗಿ ಸೀಕರ್ಣಿ ಮತ್ತು ಏನಾದರೂ ಬೇರೆದು ಜ್ಯೂಸ್ ಮಾಡಿ ಕೊಡಾಕೆ ಬರುತ್ತಂತೆ. ಈಗಿದ್ರೆ ಸೀಕರ್ಣಿ ಮಾಡಾಕಂತೀನಿ ನೋಡಿರಿ. ಚಪಾತಿ ಸೀಕರ್ಣಿ ನಮ್ಮ ಕಡೆ ತಿಂತಾರೆ. ಆ್ಯಕ್ಚುಲಿ ನನ್ನ ಮಗನಿಗೆ ಪೂರಿ ಸೀಕರ್ಣಿ ಭಾಳ ಇಷ್ಟ ಆಗುತ್ತೆ. ಈ ಮಧ್ಯಾಹ್ನದಾಗ ಎಲ್ಲಿ ಪೂರಿ ಮಾಡೋದು, ಮೊನ್ನೆನೇ ಮಾಡಿದ್ದೆ ಅಲ್ರಿ ಅಮರ್ಖಂಡ ಮತ್ತು ಪೂರಿ. ಹಾಗಾಗಿ ಬರೀ ಚಪಾತಿ ಮತ್ತು ಸಪ್ಪನ ಬ್ಯಾಳೆ, ಶೇಂಗಾ ಹಿಂಡಿ ಮತ್ತು ಚಟ್ನಿನೂ ಮಾಡೋಕೆ ಹೋಗಲಿಲ್ಲ. ಇಷ್ಟ ಅಡುಗೆ ಮಾಡಿಬಿಟ್ಟು ಅವರಿಗೆ ಊಟಕ್ಕೆ ಕೊಟ್ಟು ನಾನು ಊಟ ಮಾಡಾಕಂತೀನಿ ನೋಡಿರಿ. ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ವಿಡಿಯೋ ಎಡಿಟಿಂಗ್ ಮಾಡಿ ಅದನ್ನ ಅಪ್ಲೋಡ್ ಮಾಡಿ ಸ್ವಲ್ಪ ಕುಂತಿದ್ದೆ. ಈಗ ಟೈಮ್ ಇದ್ರೆ ನಾಲ್ಕೂವರೆ ಆಗೈತೆ ನೋಡಿರಿ. ಸ್ವಲ್ಪ ಬಿಸಿಲು ಕಮ್ಮಿ ಆಗೈತಿ. ಹಾಗಾಗಿ ಏನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು. ಅಂದ್ರೆ ಟೈಮ್ನು ಹೋಗ್ತೈತಿ, ಟೆನ್ಷನ್ನು ಅನ್ಸಂಗಿಲ್ಲ ರೀ. ಕೆಲಸ ಮಾಡ್ಲಿಕ್ಕಂದ್ರೆ ಮೈಕೈ ಎಲ್ಲ ನೋವು ಬಂದಂಗಾಗಿ ತಲೆನೂ ನೋವು ಬರುತ್ತೆ. ಹಾಗಾಗಿ ಏನಾದರೂ ಒಂದು ಮಾಡ್ತಾ ಇರಬೇಕು ಅಂದ್ರೆ ಸಮಾಧಾನ ಅನ್ಸುತ್ತೆ ನನಗೆ. ಹಾಗಾದ್ರೆ ಇದು ಮನಿ ಪ್ಲ್ಯಾಂಟ್ ಎಷ್ಟು ದಟ್ಟ ಬೆಳ್ದೈತೆ ಅಂದ್ರೆ ಸಿಕ್ಕಾಪಟ್ಟೆ ದಟ್ಟ ಬೆಳ್ದೈತಿ, ಒಂಚೂರು ಜಾಗ ಇಲ್ಲ ರೀ. ಇದು ಹಚ್ಚಿಬಿಟ್ಟು ಇದೇ ಪಾಟ್ ಒಳಗೆ ಐದು ವರ್ಷ ಆಯ್ತು ರೀ. ಒಂದೆರಡು ಸಲ ಅದು ಪೂರ್ತಿಯಾಗಿ ಕಟ್ ಮಾಡಿದ್ದೀನಿ. ಐದು ವರ್ಷದಿಂದ ಒಂದು ಬರೀ ಒಂದು ಕಡ್ಡಿ ಅಷ್ಟೇ ಹಚ್ಚಿದ್ರಿ. ಇವಾಗ ಇಷ್ಟು ಜಾಸ್ತಿ ಬೆಳ್ದೈತೆ ನೋಡ್ರಿ. ಅವಾಗವಾಗ ಕಟ್ ಮಾಡ್ತಾ ಇರಬೇಕು. ನಾನು ಹಂಗೆ ಮಾಡಿದ್ದು ನೋಡ್ರಿ. ಒಂದು ಕಡ್ಡಿ ಹಚ್ಚಿದ್ದು ಐದು ವರ್ಷ ಒಳಗೆ ಮನೆಯೆಲ್ಲ ಮನಿ ಪ್ಲ್ಯಾಂಟ್ ಹಚ್ಚಿಬಿಟ್ಟಿದ್ದೀನಿ. ಅಂದರೆ ಗ್ರೀನರಿ ಆಗಿ ಇದಕ್ಕೆ ಜಾಸ್ತಿ ಮೇಂಟೆನ್ಸ್ ಏನೂ ಇರಂಗಿಲ್ಲಲ್ರಿ. ಹಾಗಾಗಿ ಎಲ್ಲಿ ಬೇಕಾದಲ್ಲಿ ಹಚ್ಬೋದು, ನೀರೊಳಗಾಗಲಿ ಮಣ್ಣೊಳಗಾಗಲಿ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬೆಳ್ದೈತಿ. ಸ್ವಲ್ಪ ಎಲ್ಲ ಕೆಳಗಡೆ ಬಂದಿತ್ತು, ಅದು ಚಿಗತ್ಬಿಟ್ಟು ಸ್ವಲ್ಪ ದಾರ ತೊಗೊಂಡು ಮ್ಯಾಲೆ ಕಟ್ದೆ ರೀ. ಅಂದ್ರೆ ಅದು ಸ್ವಲ್ಪ ಹಾಳಾಗಕತ್ತೈತಿ, ಚಿಗಲ್ಲಾಗೈತೆ ಅಂತ ಅನಿಸಿದ ಕೂಡಲೇ ಎಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಆಕಳ ಸೆಗಣಿ ಮತ್ತು ಮಣ್ಣು ಹಾಕಿಬಿಟ್ರೆ ಚಲೋತ್ನಾಗೆ ಚಿಗಿತೈತೆ ನೋಡ್ರಿ. ನಾನು ಹಾಗೆ ಮಾಡಿದ್ದು, ಫಸ್ಟೆಲ್ಲ ಹಾಳಾಗ್ಬಿಟ್ಟಿತ್ತು ನಾ ಅದು ಮನಿ ಪ್ಲ್ಯಾಂಟ್ ರೀ. ಕಟ್ ಮಾಡಿಬಿಟ್ಟು ಸ್ವಲ್ಪ ಆಕಳ ಸಗಣಿ ಮತ್ತು ಮಣ್ಣು ಹಾಕಿದ್ದಕ್ಕೆ ಎಷ್ಟು ಮಸ್ತಾಗಿ ಚಿಗ್ತೈತ್ರಿ. ಈಗಿದ್ರೆ ನಾನು ಒಂದು ಡಿಫ್ರೆಂಟಾಗಿ ಹೊಸ ರೆಸಿಪಿನ ಟ್ರೈ ಮಾಡಾಕತ್ತಿದ್ದು, ಅಂದ್ರೆ ಫಸ್ಟ್ ಟೈಮ್ ರೀ ನಾನು ಮಾಡಾಕತ್ತಿದ್ದು. ಒಂದು ಇನ್ಸ್ಟಾಗ್ರಾಮ್ I D ಒಳಗೆ ನೋಡಿದ್ದು. ಅಂದ್ರೆ ಅದು ಏನಂತಾರೆ ಬೆಂಗಾಲಿ ಸ್ಟೈಲ್ ಒಳಗೆ ಭಾಪಾ ದೋಯಿ ಅಂತೇಳಿ ಫಸ್ಟ್ ಟೈಮ ಟ್ರೈ ಮಾಡಾಕತ್ತಿದ್ದು. ಚಲೋ ಬಂದಿತ್ತು. ಆದ್ರೆ ಮಾವಿನಕಾಯಿ ಸ್ವಲ್ಪ ಅದು ಗಟ್ಟಿ ಇರಬೇಕಿತ್ತು ಮಾವಿನಕಾಯಿ ರಸ ರೀ. ಹಂಗಾಗಿ ಸ್ವಲ್ಪ ಅದು ನೀರು ನೀರು ಥರ ಆಗಿತ್ತು. ಯಾವ ರೀತಿ ಆಗೈತೆ ಅಂತ ತೋರಿಸ್ತೀನಿ ರೀ. ಯಾವಾಗಲೂ ಇದಕ್ಕೆ ಮಾವಿನಕಾಯಿ ಸ್ವಲ್ಪ ಅದು ಪಲ್ಪ್ ಏನೈತಿಲ್ಲ ಗಟ್ಟಿ ಇರಬೇಕು ಮತ್ತು ಕಲರ್ಫುಲ್ಲಾಗಿರ್ಬೇಕು ರೀ. ಅಂದ್ರೆ ಮಾವಿನಕಾಯಿ ಕಲರ್ ಚಂದ ಇದ್ಬಿಟ್ರೆ ಅದು ಚಲೋ ಆಗ್ತೈತ್ರಿ. ಆದರೆ ಇದು ಮಾವಿನಕಾಯಿನೂ ಸರಿ ಇದ್ದಿತ್ತಿಲ್ಲ. ಆದರೆ ಟ್ರೈ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂಥೇಳಿ ಮಾಡಾಕತ್ತೀನಿ ನೋಡಿರಿ. ಯಾವ ರೀತಿ ಬರುತ್ತಂತ ನಿಮ್ಮ ಸಂಗಟು ಶೇರ್ ಮಾಡ್ಕೊತೀನಿ, ಮತ್ತು ಏನು ಮಿಸ್ಟೇಕ್ ಮಾಡಿನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಈಗಿದ್ರೆ ಮಾವಿನಕಾಯಿನ ಅದು ಪಲ್ಪ್ ತೆಗೆದ್ಬಿಟ್ಟು ಮಿಕ್ಸರ್ಗೆ ಹಾಕಿ ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ಅದು ಮೊಸರು ಬೇಕು ಅದಕ್ಕೆ, ಅದನ್ನು ಕಾಟನ್ ಬಟ್ಟೆ ಒಳಗೆ ಹಾಕಿಬಿಟ್ಟು ನೀರು ಸೋದ್ಸಾಕಿ ಇಟ್ಟಿದ್ದೀನಿ ರೀ. ಮತ್ತು ನಮ್ಮ ಮನೆಯವರು ಕಾಫಿ ಮಾಡಿಕೊಡು ಅಂತಂದ್ರೆ ಹಾಗಾಗಿ ಅವರಿಗೆ ಕಾಫಿ ಮಾಡಿಕೊಟ್ಟು ನಾನು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಈಗಿದ್ರೆ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಏನಾದರೂ ಮಾಡ್ತಾ ಇರಬೇಕು, ಆವಾಗ ಸ್ವಲ್ಪ ಏನಂತಾರೆ ಚಲೋ ಅನ್ಸುತ್ತೆ ನನಗೆ. ಅದನ್ನ ಇದನ್ನ ಹೊಸ ರೆಸಿಪಿನ ಟ್ರೈ ಮಾಡೋಣ ಅಂತೇಳಿ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಇದು ಕೆಳಗಡೆ ಪೇಪರ್ ಹಾಕೋ ಅವಶ್ಯಕತೆ ಇದ್ದಿತ್ತಿಲ್ಲ, ಅವರು ಅದೇ ರೀತಿ ಹೇಳಿದ್ರಂತೇಳಿ ನಾನು ಟ್ರೈ ಮಾಡಿದ್ದು. ಹಂಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಈಗಿದ್ರೆ ಒಂದು ಏನಂತಾರೆ ಡಬ್ಬಿಗಿನ ಸ್ವಲ್ಪ ಪೇಪರ್ ಹಾಕಿಬಿಟ್ಟು ಎಣ್ಣೆ ಹಚ್ಚಿ ಇಟ್ಟಿದ್ದೀನಿ. ಎಣ್ಣೆ ಅಥವಾ ತುಪ್ಪ ಹಚ್ಬೋದು. ಈಗಿದ್ರೆ ಒಂದು ಬಗೋಣಿಗೆ ರೀ ಒಂದಿಷ್ಟು ಅಂದ್ರೆ ಒಂದು ದೊಡ್ಡ ಬಟ್ಲಷ್ಟು ಮಾವಿನಕಾಯಿ ಪಲ್ಪ ಮತ್ತು ಒಂದು ಬಟ್ಲಷ್ಟು ಗಟ್ಟಿ ಮೊಸರು ರೀ, ಅಂದ್ರೆ ನೀರೆಲ್ಲ ತೆಗೆದುಬಿಟ್ಟಿದ್ದು. ಅರ್ಧ ಬಟ್ಲಷ್ಟು ಕಂಡೆನ್ಸ್ ಮಿಲ್ಕ್ ರೀ, ಮೊನ್ನೆ ಮಾಡಿಟ್ಟಿದ್ದೆ ಆದರೆ ನಿನ್ನೆ ಅಥವಾ ಮೊನ್ನೆ ಮಾಡಿದ್ದು. ಅದನ್ನ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಬೀಟ್ ಮಾಡ್ಕೋಬೇಕ್ರಿ ಒಂದು ಎರಡರಿಂದ ಮೂರು ನಿಮಿಷ. ಎಲ್ಲ ಮೊಸರು ಮತ್ತು ಕಂಡೆನ್ಸ್ ಮಿಲ್ಕ್ ಮಾವಿನಕಾಯಿ ಪೇಸ್ಟ್ ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆ್ಯಕ್ಚುಲಿ ಇದಕ್ಕೆ ಒಂದು ಚಮಚದಷ್ಟು ಇದು ಕಾರ್ನ್ಫ್ಲವರ್ ಹಾಕಿಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ನನ್ನ ಕಡೆ ಇತ್ತು, ಬಟ್ ನಾನು ಹಾಕಕ್ಕೆ ಹೋಗಲಿಲ್ಲ. ನೀವು ಮಾಡ್ಬೇಕಾದ್ರೆ ಒಂದು ಚಮಚದಷ್ಟು ಕಾರ್ನ್ಫ್ಲವರ್ ಹಾಕಿಬಿಟ್ರೆ ಅದು ಗಟ್ಟಿ ಬರುತ್ತೆ ರೀ, ಯಾವುದೇ ರೀತಿ ಹಾಳಾಗಂಗಿಲ್ಲ. ಇಲ್ಲಂದ್ರೆ ಅದು ನೀರು ನೀರು ಥರ ಆಗಿಬಿಟ್ಟು ಮತ್ತು ಸ್ವಲ್ಪ ತೆಗಿಯೋ ಮುಂದಾಗ ಪ್ರಾಬ್ಲಮ್ ಆಗುತ್ತೆ, ಅದಕ್ಕಾಗಿ ಹೇಳಾಕತ್ತಿದ್ದು. ಈಗ ಅದನ್ನ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಸ್ವಲ್ಪ ಫುಡ್ ಕಲರ್ ಹಾಕಿದ್ದೀನಿ ರೀ. ಮಾವಿನಕಾಯಿ ಯಾವುದೇ ರೀತಿ ಕಲರ್ ಇದ್ದಿದ್ದಿಲ್ಲಲ್ಲ, ಹಾಗಾಗಿ ಒಂಚೂರು ಫುಡ್ ಕಲರ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿ ಎಣ್ಣೆ ಹಚ್ಚಿಟ್ಟಿದ್ದ ಡಬ್ಬಿಗೆ ಹಾಕಿಬಿಟ್ಟು ಸ್ಟೀಮ್ ಒಳಗೆ ಬೆನ್ಸ್ಕೋಬೇಕ್ರಿ. ಒಂದು ಬುಟ್ಟಿ ಅಥವಾ ಕುಕ್ಕರ್ ಒಳಗೆ ನೀರು ಹಾಕಿಬಿಟ್ಟು ಮ್ಯಾಲೊಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ಅದು ಏನಂತಾರೆ ಮಾವಿನಕಾಯಿ ಪೇಸ್ಟ್ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದು ಇಟ್ಟು ಮ್ಯಾಲೊಂದು ಪ್ಲೇಟ್ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಹಾಗಾಗಿ ಅದನ್ನ ಬೆನ್ಸಾಕೆ ಇಟ್ಟಿದ್ದೀನಿ ರೀ. ಈ ಕಡೆ ಇದ್ರೆ ಸಾಬುದಾನಿ ಚೂಡ ರೆಡಿ ಮಾಡಾಕಂತೀನಿ ನೋಡಿರಿ. ನನ್ನ ಮಗಳಿಗೆ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಬೇಕಾಗಿತ್ತು ಅಂದರೆ ಚಟ್ಪಟ ಬೇಕಾಗಿತ್ತು, ಹಾಗಾಗಿ ಏನಾದರೂ ಮಾಡಿಕೊಡ್ರಿ ಮಮ್ಮಿ ಅಂತ ಅನ್ನಕತ್ತೇಳು. ಗೋಬಿ ಮಂಚೂರಿ ಕೇಳಿದ್ದು ಆ್ಯಕ್ಚುಲಿ ರೀ. ಇದನ್ನ ಜಲ್ದಿ ಆಗುತ್ತೆ ಐದು ನಿಮಿಷ ಒಳಗಡೆ. ಇನ್ನು ಗೋಬಿ ಮಂಚೂರಿ ಮಾಡ್ಬೇಕಂದ್ರೆ ಜಾಸ್ತಿ ಟೈಮ್ ಹಿಡಿತೈತಿ, ಎಲ್ಲ ರೆಡಿ ಮಾಡಿಕೊಂಡು ಮಾಡ್ಬೇಕಂದ್ರೆ ಮಿನಿಮಮ್ ಒಂದು ಅರ್ಧ ತಾಸು ಮ್ಯಾಲಾದ್ರೂ ಬೇಕು ರೀ. ಇದು ಐದೈದು ನಿಮಿಷ ಒಳಗೆ ರೆಡಿ ಆಗುತ್ತೆ, ಇದನ್ನೇ ಮಾಡಿಕೊಡ್ಬೇಕಂತೇಳಿ ಮಾಡಿಕೊಡಾಕಂತೀನಿ ನೋಡಿರಿ. ಆಲ್ರೆಡಿ ಐದು ನಿಮಿಷ ಒಳಗಡೆ ಇದನ್ನು ಮುಗೀತು. ನಮ್ಮ ಮನೆಯವರು ಕಾಫಿ ಕುಡಿದು ಮೊಬೈಲ್ ನೋಡ್ಕೊಂತ ಕುಂತಿದ್ರು. ತನಗೆ ಒಳಗೆ ಕರೆದ ಕೂಡಲೇ ಫುಲ್ ಖುಷಿ ಆದ್ಲು ನೋಡ್ರಿ. ಮಕ್ಕಳು ಹಂಗಲ್ರಿ, ಏನಾದರೂ ಮಾಡಿಕೊಟ್ಟಾಗ ಜಾಸ್ತಿ ಖುಷಿ ಪಡ್ತಾರೆ. ಕೆಲವೊಬ್ರು ಅಂತಾರೆ, ನೀವು ಏನು ಮಾಡ್ಕೊಂಡು ತಿಂದರು ಅದು ನಿಮ್ಗೆ ರುಚಿನೇ ಹತ್ತುತ್ತೆ, ಸಗಣಿ ತಿಂದರೂ ರುಚಿ ಹತ್ತೈತೆ ಅಂತ ಅನ್ನಕತ್ತಿದ್ರು. ನಿನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು. ಅನ್ನೋರಿಗೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಹಂಗೆ ಅಂತ ಇರ್ತಾರೆ. ಈಗಿದ್ರೆ ಅದು ಸಾಬುದಾನಿ ಚೂಡಾನು ತಿಂದ್ಬಿಟ್ಟು ಇಪ್ಪತ್ತು ನಿಮಿಷ ಆಯ್ತು ನೋಡಿರಿ. ಇಪ್ಪತ್ತು ನಿಮಿಷ ಒಳಗಡೆ ಸಾಬುದಾನಿ ಚೂಡ ಮಾಡಿ ತಿಂದಿದ್ದು ಆಯಿತು. ಈಗಿದ್ರೆ ಇದು ಬೆಂದೈತೆ ನೋಡಿರಿ. ಇಪ್ಪತ್ತು ನಿಮಿಷ ಆದಮೇಲೆ ಮ್ಯಾಲಿನ ಪ್ಲೇಟನ್ನು ತೆಗೆದ್ಬಿಟ್ಟು ಚೆಕ್ ಮಾಡಬೇಕು. ಕೈ ಹ ಕೈ ಹಚ್ಬಿಟ್ರೆ ಅದು ಕೈಗೆ ಹತ್ಲಿಕ್ಕಂದ್ರೆ ಬೆಂದೈತೆ ಅಂತ ಗೊತ್ತಾಗುತ್ತೆ ನೋಡಿರಿ. ಈಗಿದ್ರೆ ಅದನ್ನ ತೆಗೆದ್ಬಿಟ್ಟು ತಣ್ಣಗೆ ಮಾಡೋಕೆ ಬಿಡ್ಬೇಕ್ರಿ. ತಣ್ಣಗಾದ್ಮೇಲೆ ಫ್ರಿಜ್ ಒಳಗೆ ಎರಡರಿಂದ ಮೂರು ತಾಸು ಎತ್ತಿಡಬೇಕಾಗುತ್ತೆ. ನನಗೆಲ್ಲಿ ತೆಗಿಯಾಕೆ ಬರಲ್ಲಾಗಿತ್ತು, ತನು ತೆಗೆದ್ಬಿಟ್ಟು ಎತ್ತಿಟ್ಟ ನೋಡಿರಿ. ಈಗ ಒಂದು ಅರ್ಬಿ ಅಥವಾ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಎರಡು ಮೂರು ತಾಸು ಹೊರಗಡೆ ಇಡ್ಬೇಕ್ರಿ. ಅಂದ್ರೆ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಫ್ರಿಜ್ ಒಳಗೆ ಎತ್ತಿಟ್ಕೋಬೇಕು. ಟೇಸ್ಟ್ ಆಗುತ್ತೆ ರೀ. ಆದರೆ ಸ್ವಲ್ಪ ಇದಕ್ಕೆ ಅದು ಮಿಕ್ಸ್ ಮಾಡೋ ಒಂದು ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕಿಬಿಟ್ರೆ ಇನ್ನೂ ಮಸ್ತ್ ಬರ್ತೈತೆ ನೋಡಿರಿ. ಇದು ನೆಕ್ಸ್ಟ್ ಡೇ ನೋಡಿರಿ ಯಾವ ರೀತಿ ಆಗೈತಿ. ನಿನ್ನೆ ರಾತ್ರಿನೇ ಆಗಿತ್ತಿಲ್ಲ ನನಗದು ತೆಗೆದ್ಬಿಟ್ಟು ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟ್ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಿಮ್ಮ ಸಂಗಟ ಅದನ್ನ ಶೇರ್ ಮಾಡ್ಕೊಳಕತ್ತಿದ್ದು. ಆ್ಯಕ್ಚುಲಿ ಮಾವಿನಕಾಯಿ ಗಟ್ಟಿ ಇದ್ಬಿಟ್ರೆ ಇನ್ನೂ ಗಟ್ಟಿ ಆಗುತ್ತೆ. ಮತ್ತು ಒಂದು ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕಬೇಕಿತ್ತು. ಅಂದ್ರೆ ನಾನು ಮಾಡಿದ ಮಿಸ್ಟೇಕನ್ನು ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ದು. ನೆಕ್ಸ್ಟ್ ಮಾಡಬೇಕಾದ್ರೆ ಅಂದ್ರೆ ಅಕಸ್ಮಾತ್ ನೀವು ಟ್ರೈ ಮಾಡ್ಬೇಕಂದ್ರೆ ಒಂದು ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕಿಬಿಟ್ಟು ಮಾಡಿರಿ, ಮಸ್ತ್ ಬರುತ್ತೆ. ಮತ್ತು ಆದಷ್ಟು ಮಾವಿನಕಾಯಿ ಸ್ವಲ್ಪ ಅದು ಪಲ್ಪ ಗಟ್ಟಿ ಇರೋದನ್ನು ಯೂಸ್ ಮಾಡಿರಿ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದೈತಿ. ತೆಗಿಯೋ ಮುಂದಾಗ ನನ್ನ ಮಗಳು ನಿಮಗೆ ಬರಂಗಿಲ್ಲ ಮಮ್ಮಿ ನಾನು ತೆಗಿತೀನಂತೆ ತೆಗ್ಯಾಕೆ ಹೋದ್ಲು. ಈ ರೀತಿ ಆಯ್ತು ನೋಡಿರಿ. ಮ್ಯಾಲೆ ಸ್ವಲ್ಪ ಕೇಸರಿ ಅಥವಾ ಒಣಗಿರೋ ಗುಲಾಬಿ ಹೂಗಳು ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಅಥವಾ ಇನ್ನೂ ಮಾವಿನಕಾಯಿ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಹಾಕಿಬಿಟ್ಟು ಸರ್ವ್ ಮಾಡ್ರಾಯ್ತು. ಟೇಸ್ಟ್ ಮಾತ್ರ ಮಸ್ತ್ ಇತ್ತು. ಆದರೆ ಸ್ವಲ್ಪ ಅದು ನೀಟಾಗಿ ಬಂದಿದ್ದಿಲ್ಲ, ಅದಕ್ಕಂತೆ ಹೇಳಾಕತ್ತಿದ್ದು ಅಷ್ಟೇ ರೀ. ಕಾರ್ನ್ಫ್ಲೋರ್ ಹಾಕಿಬಿಟ್ರೆ ನೀಟಾಗಿ ಬರುತ್ತೆ. ಮತ್ತು ಚೂರು ಅದು ಮುರಿಯಂಗಿಲ್ಲ ರೀ ತೆಗಿಯೋ ಮುಂದಾಗ. ನೋಡಿರಿ ಎಲ್ಲರೂ ಎಷ್ಟು ಮಸ್ತ್ ಬಂದೈತಿ.
ಆ ಟೇಸ್ಟ್ನು ಮಸ್ತ್ ಬಂದೈತೆ. ನನ್ನ ಮಗಳಿದ್ರೆ ನಾನು ಕಾಲೇಜಿಂದ ಬರೋ ಮಟ್ಟ ನನಗೂ ಎತ್ತಿಟ್ಟಿರಿ ಮಮ್ಮಿ, ಎಲ್ಲ ಖಾಲಿ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಹೋಗ್ಯಾಳು. ಈಗ ಇದ್ರ ಟೇಸ್ಟ್ ಮಾಡಾಕತ್ತಿದ್ಲು, ಮಸ್ತ್ ಆಗೈತಂತೆ ಅಂದ್ಲು ರೀ ತನೂನು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.